Hello ವೀಕ್ಷಕರೇ, so welcome to my YouTube channel Saraswati YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಯಾರ್ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಒಂದು ಲೈಕ್ ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ನಾನು ಹೇಳ್ತಾ ಇರೋದು ಅಶ್ವಿನಿ ದೇವತೆಗಳ ಬಗ್ಗೆ. ಅಶ್ವಿನಿ ದೇವತೆಗಳು ಯಾವ ಒಂದು ಸಮಯದಲ್ಲಿ ಸಂಚರಿಸುತ್ತದೆ ಮತ್ತು ಅವು ನಾವು ತಥಾಸ್ತು ಅಂತ ದೇವರು ಹೇಳುತ್ತಾರೆ, ನೋಡೋಣ ಬನ್ನಿ. ಅಶ್ವಿನಿ ದೇವತೆಗಳ ಬಗ್ಗೆ ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿಗಳನ್ನು ತಿಳಿಸಿಕೊಡಲು ಬಂದಿದ್ದೇನೆ. ಸೊ ಗಮನವಿಟ್ಟು ಕೇಳಿ. ಅಶ್ವಿನಿ ದೇವತೆಗಳು ಸಂಚರಿಸುವ ಇಪ್ಪತ್ನಾಲ್ಕು ನಿಮಿಷದಲ್ಲಿ ನೀವು ಏನೇ ಕೇಳಿಕೊಂಡರೂ ನಿಮ್ಮ ಆಸೆಗಳನ್ನು ಈಡೇರಿಸುತ್ತವೆ. ಮತ್ತು ಅಶ್ವಿನಿ ದೇವತೆಗಳು ಸಂಚರಿಸುವ ಇಪ್ಪತ್ನಾಲ್ಕು ನಿಮಿಷದ ಶುಭ ಸಂದರ್ಭದಲ್ಲಿ ನಿಮ್ಮ ಒಂದು ಆಸೆ ಏನೇ ಇದ್ದರೂ ಸೊ ನೀವು ಮನಸ್ಸಿನಲ್ಲಿ ಬೇಡಿಕೊಂಡು ಸೊ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸೊ ಏನೇ ಆಸೆ ಇದ್ದರೂ ನೀವು ಈ ಒಂದು ಅಶ್ವಿನಿ ದೇವತೆಗಳು ಸಂಚರಿಸುವ ಸಮಯದಲ್ಲಿ ನೀವು ಬೇಡಿಕೊಂಡರೆ ನಿಮಗೆ ಎಲ್ಲ ಸಮಸ್ಯೆಗಳು ಈಡೇರುತ್ತದೆ ಮತ್ತು ನಿಮ್ಮ ಆಸೆಗಳು ಸಹ ಈಡೇರುತ್ತವೆ. ವೀಕ್ಷಕರೇ, ನಾವು ಪ್ರತಿದಿನ ಪ್ರತಿದಿನ ಪ್ರತಿ ಸಮಯದಲ್ಲಿ ಕೂಡ ಕೆಲವೊಂದು ಸಮಸ್ಯೆಗಳನ್ನು ನಾವು ಅದನ್ನು ಎದುರಿಸುತ್ತಿರುತ್ತೇವೆ. ಹಾಗೆಯೇ ಈ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ಈ ಒಂದು ನಿಮ್ಮ ಒಂದು ಸಮಸ್ಯೆಗಳನ್ನು ಪರಿಹಾರ ನೀಡುವಂತಹ ಒಂದು ಈ ಒಂದು ಅಶ್ವಿನಿ ದೇವತೆಗಳು ಸಂಚರಿಸುತ್ತವೆ ಮತ್ತು ಯಾವ ಸಮಯದಲ್ಲಿ ನೀವು ಏನು ಬೇಡಿಕೊಳ್ಳಬೇಕು, ಯಾವ ಸಮಯದಲ್ಲಿ ನಿಮ್ಮ ಆಸೆಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡರೆ ನಿಮಗೆ ಎಲ್ಲ ಒಂದು ಪ್ರಾಪ್ತಿಯಾಗುತ್ತದೆ ಮತ್ತು ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಎಂದು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಜೊತೆಗೆ ಅಶ್ವಿನಿ ದೇವತೆಗಳು ಸಂಚರಿಸುವ ಆ ಒಂದು ಇಪ್ಪತ್ನಾಲ್ಕು ಸಮಯದಲ್ಲಿ ಯಾವುದು ಮತ್ತು ಅದು ಅದನ್ನು ಎಲ್ಲ ನಿಮಗೆ ತಿಳಿಸಿಕೊಡ್ತೇನೆ. ಹಾಗೆಯೇ ಈ ಒಂದು ವಿಡಿಯೋವನ್ನು ನೋಡ್ತಿರುವವರು ದಯವಿಟ್ಟು ಕಮೆಂಟ್ ಮುಖಾಂತರ ಜೈ ಅಶ್ವಿನಿ ದೇವತೆಗಳು ಅಂತೂ ಕಮೆಂಟ್ ಮಾಡಿ. ಹಾಗೆಯೇ ನಿಮ್ಮನ್ನು ಪದೇ ಪದೇ ಕಾಡುತ್ತಿರುವ ಸಮಸ್ಯೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿಕೊಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ತಥಾಸ್ತುಗಳು ದೇವತೆಗಳು ಸಂಚರಿಸುವ ಯಾವಾಗ ಒಳ್ಳೆಯದನ್ನು ಮಾತಾಡಬೇಕು ಮತ್ತು ನಾವು ನಮಗೆ ಪೂರ್ವಜರು ಹೇಳಿದ್ದಾರೆ. ಹಾಗೆಯೇ ಒಳ್ಳೆಯ ಯಾವಾಗಲೂ ಒಳ್ಳೆಯದನ್ನೇ ಮಾತಾಡಬೇಕು ಎಂದು ಪೂರ್ವಜರು ಹೇಳಿರುವುದನ್ನು ನೀವು ಕೇಳಿರುತ್ತೀರಿ. ಹೌದು, ತಥಾಸ್ತು ದೇವತೆಗಳು ಎಂದರೆ ಬೇರೆ ಯಾರೂ ಅಲ್ಲ, ಅವರೇ ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಗಳು ತಂದೆ ಸೂರ್ಯದೇವ, ಅಶ್ವಿನಿ ದೇವತೆಯ ಸಹೋದರಿ ವಿಷಾದರಿ ಮತ್ತು ಸೂರ್ಯ ದೇವರ ಮಕ್ಕಳಾದ ಅಶ್ವ ಎಂದರೆ ಬೇರೆ ಯಾರೂ ಅಲ್ಲ, ಅವರೇ ಅಶ್ವಿನಿ ದೇವತೆಗಳು. ಅಶ್ವಿನಿ ದೇವತೆಗಳು ತಂದೆ ಸೂರ್ಯದೇವ, ಅಶ್ವಿನಿ ದೇವತೆಯ ಸಹೋದರಿ ವಿಷಾದರಿ ಮತ್ತು ಸೂರ್ಯ ದೇವರ ಮಕ್ಕಳಾದ ಅಶ್ವ ಬ್ರಾಹ್ಮಿ ಅಶ್ವಿನಿ ಕುಮಾರರು ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಚರಿಸುತ್ತಿರುತ್ತಾರೆ.
ಅಶ್ವಿನಿ ದೇವತೆಗಳು ಅಸ್ತು ದೇವತೆಗಳು ಎಂದು ಕರೆಯುತ್ತಾರೆ. ಅಸ್ತು ಎಂದರೆ ನೆರವೇರಲಿ ಎಂದರ್ಥ. ಹಾಗಾಗಿ ನಮ್ಮ ಹಿರಿಯರು, ಪೂರ್ವಜರು ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಮಾತನಾಡಬೇಕು. ತಥಾಸ್ತು ದೇವತೆಗಳು ಸಂಚರಿಸುವ ಎಂದರೆ ನಾವು ಹೇಳಿರುವುದೆಲ್ಲವೂ ಸತ್ಯವಾಗುತ್ತದೆ ಎಂದು ಅರ್ಥ. ಆಗಾಗ ಎಚ್ಚರಿಕೆಯನ್ನು ನೀಡುತ್ತಿದ್ದರು ಪೂರ್ವಜರು. ಅಶ್ವಿನಿ ದೇವತೆಗಳು ಸಂಚರಿಸುವಾಗ ನಾವು ಯಾ ಏನೇ ಬೇಡಿಕೊಂಡರೂ ನೆರವೇರುತ್ತದೆ. ಅದು ಒಳ್ಳೆಯದಾಗಿರಲಿ, ಕೆಟ್ಟದಾಗಿರಲಿ ಅಥವಾ ಏನೇ. ಈ ತಥಾಸ್ತು ದೇವತೆಗಳು ಎಂದರೆ ಅಶ್ವಿನಿ ದೇವತೆಗಳು. ನಾವು ಏನೇ ಬೇಡಿಕೊಂಡರೂ ತಥಾಸ್ತು ಎಂದು ಅನ್ನುವ ಈ ದೇವರು ನಾವು ಏನೇ ಒಂದು ಸಮಯದಲ್ಲಿ ಆ ಒಂದು ಏನಾದರೂ ಬೇಡಿಕೊಂಡರೆ ನಮಗೆ ತಥಾಸ್ತು ದೇವತೆಗಳು ಸಂಚರಿಸುವಾಗ ತಥಾಸ್ತು ಎಂದರೆ ನಾವು ಹೇಳಿರುವುದೆಲ್ಲ ಸತ್ಯವಾಗುತ್ತದೆ ಎಚ್ಚರಿಸುತ್ತಿದ್ದರು. ಹಾಗೆ ಈ ತಥಾಸ್ತು ದೇವತೆಗಳು ಅಂದರೆ ಅಶ್ವಿನಿ ದೇವತೆಗಳು ಸಂಚರಿಸುವಾಗ ನಾವು ಏನೇ ಬೇಡಿಕೊಂಡರೂ ಅದು ಸತ್ಯವಾಗುತ್ತದೆ. ಅದು ಒಳ್ಳೆಯದಾಗಿರಲಿ, ಕೆಟ್ಟದಾಗಿರಲಿ, ಅದು ನಿಜವಾಗುತ್ತದೆ. ಸೂರ್ಯದೇವನ ಮೊದಲ ಪತ್ನಿ ಸಂಧ್ಯಾದೇವಿಯು ಸೂರ್ಯನ ತಾಪವನ್ನು ತಡೆಯಲಾರದೆ ಅಶ್ವದ ರೂಪವನ್ನು ಧರಿಸಿ ಅಶ್ವಲೋಕಕ್ಕೆ ಹೋಗುತ್ತಾರೆ. ಹೆಂಡತಿಯು ಕುದುರೆ ಆಗಿರುವುದನ್ನು ನೋಡಿ ಸೂರ್ಯದೇವನು ಅಶ್ವರೂಪವನ್ನು ಪಡೆದು ಧರಿಸಿ ನಂತರ ಇವರಿಬ್ಬರ ಮಿಲನವಾಗುತ್ತದೆ. ಇವರಿಬ್ಬರ ಮಿಲನದ ನಂತರ ಹುಟ್ಟಿದ ಮಕ್ಕಳೇ ಅಶ್ವ ಅಶ್ವದೇವತೆಗಳು. ಈ ಮಂತ್ರವನ್ನು ಹೇಗೆ ಹೇಳಬೇಕು, ಯಾವ ಸಮಯದಲ್ಲೇ ಹೇಳಬೇಕು ನೋಡೋಣ ಬನ್ನಿ. ದೀಪದ ಸು ದೀಪವನ್ನು ಸಂಕಲ್ಪವನ್ನು ಮಾಡಿಕೊಂಡು ಅಶ್ವಿನಿ ದೇವತೆಗಳ ಸಂಬಂಧಪಟ್ಟ ಈ ಒಂದು ಮಂತ್ರವನ್ನು ನೀವು ಪಠಿಸಬೇಕು. ಅದು ಯಾವುದು ಎಂದರೆ ಅಶ್ವಿನಿ ದೇವತೆಗಳನ್ನು ಮಂತ್ರ ಯಾವುದು ಎಂದರೆ ಓಂ ಶ್ರೀ ಅಶ್ವಿನಿಯೇ ನಮಃ. ಈ ಒಂದು ಮಂತ್ರವನ್ನು ಪ್ರತಿದಿನ ನೀವು ಒಂದು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ನೀವು ಜಪಿಸಿದರೆ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ನೀವು ಯಾವುದೇ ಒಂದು ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಂಡರೆ, ಅಂದರೆ ನಾನು ಹೇಳಿರೋ ಪ್ರಕಾರ ನೀವು ಸೂರ್ಯ ಉದಯ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಹಾಗೆ ಸೂರ್ಯಾಸ್ತ ಸಮಯದಲ್ಲಿ ಇಪ್ಪತ್ತ್ನಾಲ್ಕು ನಿಮಿಷದ ಒಳಗೆ ನೀವು ಈ ಒಂದು ಈ ಒಂದು ಮಂತ್ರವನ್ನು ಜಪ ಜಪ ಮಾಡಬೇಕಾಗುತ್ತದೆ. ಹಾಗೆಯೇ ಈ ಒಂದು ಸಮಯದಲ್ಲಿ ನೀವು ಯಾವುದೇ ರೀತಿಯ ಜಗಳವಾಗಲಿ ಮತ್ತು ಸಮಸ್ಯೆಯನ್ನು ಉಂಟು ಮಾಡುವುದಾಗಲಿ ಆ ಒಂದು ಸಮಯದಲ್ಲಿ ನೀವು ಮಾಡಬಾರದು. ಆ ಒಂದು ಸಮಯದಲ್ಲಿ ಉಂಟು ಮಾಡಿದ್ದೇ ಆದರೆ ನಿಮಗೆ ಈ ಒಂದು ಮಂತ್ರದಿಂದ ನಿಮಗೆ ವಿರುದ್ಧವಾಗಿಯೇ ಆಗುತ್ತದೆ. ಸೊ ಹಾಗಾಗಿ ಒಳ್ಳೆಯ ಮನಸ್ಸಿನಿಂದ ಎಲ್ಲವನ್ನು ಬೇಡಿಕೊಂಡು ಈ ಒಂದು ಈ ಮಂತ್ರವನ್ನು ಜಪನೆ ಮಾಡಬೇಕಾಗುತ್ತದೆ. ಸೊ ಸೊ ಹೀಗೆ ಯಾರನ್ನಾದರೂ ಬೈಯುವುದಾಗಲಿ, ಶಾಪವಾಗುವುದಾಗಲಿ, ಆರೋಗ್ಯ ಸರಿಯಿಲ್ಲ, ಈ ರೀತಿ ಯಾವುದೇ ಒಂದು ರೀತಿಯಾದ ಸುಳ್ಳನ್ನು ಹೇಳುತ್ತಾ ಬಂದರೆ ನಿಮಗೆ ಈ ಒಂದು ಸಮಯದಲ್ಲಿ ನೀವು ಹೇಳಿದರೆ ನಿಮಗೆ ಒಳ್ಳೆಯದಾಗುವುದಿಲ್ಲ. ಸೊ ಹಾಗಾಗಿ ನೀವು ಒಳ್ಳೆಯದನ್ನೇ ಬಯಸಿ, ನಿಮಗೆ ಒಳ್ಳೆಯದೇ ಆಗುತ್ತದೆ. ಸೊ ಹಾಗಾಗಿ ಅಶ್ವಿನಿ ದೇವತೆಗಳು ಸಂಚರಿಸುವ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆಯನ್ನು ಕೇಳಿಸಿಕೊಂಡು ಅಸ್ತು ಎಂದು ಹೇಳುತ್ತಾರೆ. ಹಾಗಾಗಿ ಒಳ್ಳೆಯದನ್ನು ಬಯಸಿ, ಒಳ್ಳೆಯದನ್ನು ಬೇಡಿಕೊಂಡು, ಸಂಕಲ್ಪ ಮಾಡಿಕೊಂಡು ಈ ಮಂತ್ರವನ್ನು ಹೇಳಿಕೊಂಡು ಬನ್ನಿ. ತಥಾಸ್ತು ದೇವತೆಗಳು ಸಂಚರಿಸುವ ಸಮಯದಲ್ಲಿ ಆರೋಗ್ಯ ಸರಿಯಿಲ್ಲ, ಹಣ ಸರಿಯಿಲ್ಲ, ಗ್ರಹಚಾರ ಸರಿಯಿಲ್ಲ, ವಾಸ್ತುದೋಷ ಸರಿಯಿಲ್ಲ, ಸೊ ಪ್ರತಿಯೊಂದು ಏನೇ ಒಂದು ಸಮಸ್ಯೆ ಇದ್ದರೂ ಹೀಗೆ ಅದು ಕೂಡ ಸತ್ಯವಾಗುತ್ತದೆ. ಸೊ ಹಾಗಾಗಿ ಈ ಸಮಯದಲ್ಲಿ ಪ್ರತಿಯೊಂದು ನಿಮ್ಮ ಬಗ್ಗೆ ಆಗಲಿ ಬೇರೆಯವರ ಬಗ್ಗೆ ಆಗಲಿ ಕೆಟ್ಟದನ್ನು ಮಾತಾಡಲಿಕ್ಕೆ ಹೋಗಬೇಡಿ. ಸೊ ಹಾಗಾಗಿ ನೀವು ನಿಮ್ಮ ಬದುಕು ಬಂಗಾರವಾಗಲಿ, ಒಳ್ಳೆಯದಾಗಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ನಮ್ಮ ಮನೆಗೆ ಒಳ್ಳೆಯದಾಗಲಿ. ಸೊ ನಿಮ್ಮ ಒಂದು ಮನಸ್ಸಿನಲ್ಲಿ ಏನೇ ಒಂದು ಕಷ್ಟಗಳಿದ್ದರೂ ಸಮಸ್ಯೆಗಳಿದ್ದರೂ ಅದನ್ನು ಬೇಡಿಕೊಂಡು ಒಳ್ಳೆಯದಾಗಲಿ ಎಂದು ಈ ಒಂದು ಮಂತ್ರವನ್ನು ಜಪನೆ ಮಾಡಿ, ನಿಮಗೆ ಖಂಡಿತವಾಗಲೂ ಯಶಸ್ಸಂತೂ ಖಂಡಿತವಾಗಲೂ ಸಿಕ್ಕೇ ಸಿಗುತ್ತದೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಒಂದು ಫ್ರೆಂಡ್ಸ್ಗೆ, ಕುಟುಂಬದವರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ಈ ಒಂದು ವಿಡಿಯೋವನ್ನು ನಾನು ಮುಗಿಸುತ್ತಿದ್ದೇನೆ. ಸೊ.